Audio Jungle.
ಪ್ರಥಮದಲ್ಲಿ ದೇವರಹಿಪ್ಪರಗಿ ಜನತೆಯಲ್ಲಿ ನಮಸ್ಕರಿಸುತ್ತಾ, ನಾಳೆ ಇಪ್ಪತ್ತೇಳನೇ ತಾರೀಕಿನ ದಿವಸ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಗಣೇಶ ವಿಘ್ನ ವಿನಾರಕ, ಎಲ್ಲ ವಿಘ್ನಗಳನ್ನು ದೂರ ಮಾಡಿ ಸುಖ ಶಾಂತಿ ಕೊಡುವಂಥ ದೇವರು ಯಾರು ಇದ್ರೆ ಅದು ಗಣೇಶ ಅಂತೇಳಿ ನಾವು ಹೇಳ್ಬೇಕಾಗ್ತದೆ. ಅದಕ್ಕೆ ಆ ಗಣೇಶನ ಉತ್ಸವದಲ್ಲಿ ನನ್ನ ದೇವರಹಿಪ್ಪರಗಿ ಮತಕ್ಷೇತ್ರದ ಎಲ್ಲ ಜನತೆ ಆ ಗಣೇಶ ಒಳ್ಳೇದು ಮಾಡಲಿ, ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸ್ರಿ. ಯಾವುದೇ ಅಹಿತಕರ ಘಟನೆ ನಡಿಲಾರ್ದೆ ಹಬ್ಬ ಒಂದು ಆಚರಣೆ ಆಗಬೇಕು, ಇದು ಆಗಬಾರ್ದು ಅನ್ನೋಂಥ ಮನವಿಯನ್ನು ಮಾಡುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶುಭಾಶಯಗಳನ್ನು ಹೇಳಿ, ಬರುವಂಥ ದಿನಮಾನದಲ್ಲಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಒಳ್ಳೆಯ ಭವಿಷ್ಯ ಆ ವಿಘ್ನ ವಿನಾರಕ ಕೊಡಲಿ, ಅವನು ಹೆಚ್ಚಿನ ಇನ್ನೂ ಶಕ್ತಿ ಕೊಡಲಿ, ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು, ಅಧಿಕಾರ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಗಣೇಶನಲ್ಲಿ ಪ್ರಾರ್ಥಿಸ್ತೀನಿ.